ಬಹಳ ಒಂದು ವಿಶೇಷವಾದಂತಹ ಇದೊಂದು ಕಾರ್ಯಕ್ರಮ. ನಾನು ಜನಾರ್ದನ್ ಕೊಡೂರು ಅಂತೇಳಿ ಒಂದು 20 ವರ್ಷದಿಂದ ಪತ್ರಕರ್ತನಾಗಿ ಉಡುಪಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹೋಂ ಡಾಕ್ಟರ್ ಫೌಂಡೇಶನ್ ಈ ಬಾರಿ ದಶಮಾನೋತ್ಸವ ಸಂಭ್ರಮ. ಅದೇ ನಮ್ಮ ದಿನೇಶನಿಗೆ ಎಲ್ಲರಂತೆ ಆಗುವ ಒಂದು ಸಂಭ್ರಮ ಅವನಿಗೆ. ಅವರ ಈ ಕಾಯಕಕ್ಕೆ ದೇವರು 100% ಪ್ರತಿಫಲ ಕೊಡ್ತಾರೆ. ಯಾಕಂದರೆ ಮೇಧಾವಿಗಳಾದಂಥ ಡಾಕ್ಟರ್ಸ್ ಇದ್ದಾರೆ, ಅವರು ಈಗಾಗಲೇ ಕಟಿಬದ್ಧರಾಗಿದ್ದಾರೆ. ಆದರೆ ಹೋಮ್ ಡಾಕ್ಟರ್ ಫೌಂಡೇಶನ್ನಲ್ಲಿ ನಮ್ಮ ಶಶಿಕಿರಣ್ ಅಂತ ಒಬ್ಬ ಡಾಕ್ಟರ್, ಒಬ್ಬ ಸದಸ್ಯ. ಅವರು ನಾನು ಅಧ್ಯಕ್ಷ ಹಾಗೇನಿಲ್ಲ, ಅಲ್ಲೆಲ್ಲ ಎಲ್ಲರೂ ಸದಸ್ಯರೇ. ಆದರೆ ಶಶಿಕಿರಣ್ ಅಂತ ಒಬ್ಬ ಸದಸ್ಯ ಇದ್ದರೆ ಏನೂ ಮಾಡ್ಬೋದು ಅಂತೇಳಿ ನಾನು ಕೇವಲ ಒಂದು 22 ದಿನದಲ್ಲಿ ನಾನು ಕಂಡುಕೊಂಡೆ. ದಿನ ಬೆಳಿಗ್ಗೆ ಎದ್ದು ನನ್ನನ್ನು ಗ್ರೂಪಲ್ಲಿ ಆ್ಯಡ್ ಮಾಡ್ಕೊಂಡಿದ್ದಾರೆ. ದಿನ ಬೆಳಿಗ್ಗೆ ಎದ್ದು ಶಶಿಕಿರಣ್ ರವರ ಆ ಒಂದು ಮನ ಮುಟ್ಟುವ ಮಾತುಗಳನ್ನು ನೋಡಿದರೆ ಕಿಸೆಯಲ್ಲಿ ಇಲ್ಲದವರು ಕೂಡ ಒಂದು 100 ರೂಪಾಯಿ ಹೇಳಿದ್ರಲ್ಲ, ಒಂದು 75 ಜನ 100 ರೂಪಾಯಿ ತಂದು ಕೊಡುವಂತಹ ಒಂದು ಆ ಮಾತುಗಳೇ ಸಾಕು. ಅದರಿಂದ ಪ್ರೇರಿತನಾಗಿ ನಾನು ಕೂಡ ಸ್ವಲ್ಪ ನನ್ನಿಂದ ಆದಷ್ಟು ಸಹಾಯ ಮಾಡಿದೆ. ಮತ್ತು ಇವತ್ತು ಜಡಿಮಳೆ ನಮ್ಮ ಉಡುಪಿಯಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತೇಳಿ ಶಶಿಕಿರಣ್ ಹೇಳುವಾಗ ಓಡೋಡಿ ಬಂದೆ, ನೋಡುವ ಇವ್ರು ಏನು ಮಾಡ್ತಾರೆ ಅಂತೇಳಿ. ಭಾಳ ಖುಷಿಯಾಯಿತು. ಮೋಹನ್ ಶೆಟ್ಟರ್ ಇದ್ದಾರೆ ಇಲ್ಲಿ. ಪತ್ರಕರ್ತರಿಗೂ ನಿಮ್ಮ KMCಗೂ ಸ್ವಲ್ಪ ಜಾಸ್ತಿ ಲಿಂಕ್ ನಮ್ಮ ಮೋಹನ್ ಶೆಟ್ಟರ್ ಅವ್ರ ಹತ್ರ. ನಾವಿಲ್ಲಿ ಯಾವಾಗಲೂ ಬರ್ತಾ ಇರ್ತೇವೆ, ನಮ್ಮ ಕೆಲಸ ಮಾಡ್ತೇವೆ, ನಾವು ಹೋಗ್ತೇವೆ. ಆದರೆ ಈ KMCಯಲ್ಲೂ ಕೂಡ ಒಂದು ಸುಮಧುರ ಮನಸ್ಸಿನ ಇಂತಹ ವ್ಯಕ್ತಿಗಳು ಇದ್ದಾರೆ. ಅವರಿಂದಾಗಿ ಶಶಿಕಿರಣ್ ರವರಿಗೆ ಈ ವಿಷಯ ಗೊತ್ತಾಗಿ ಇಷ್ಟು ದೊಡ್ಡ ಮೊತ್ತ ಒಂದು 22 ದಿನದಲ್ಲಿ 20 ಲಕ್ಷ ಅಂತ ಹೇಳಿದರೆ ಅದು ಯಾರು ಊಹಿಸಲು ಸಾಧ್ಯ ಇಲ್ಲ. ಅಂತಹ ಕೆಲಸವನ್ನು ನಮ್ಮ ಹೋಮ್ ಡಾಕ್ಟರ್ ಫೌಂಡೇಶನ್ ಮತ್ತು KMCಯ ಕೆಲವೇ ಮಂದಿಗಳು ಒಟ್ಟಾಗಿ ಮಾಡಿದ್ದಾರೆ. ಇಂತಹ ಜನ ಮೆಚ್ಚುವ ಹಾಗೂ ದಿನೇಶ ಮೆಚ್ಚುವ, ದಿನೇಶನ ಮನೆಯವರನ್ನು ಮುಖ ನೋಡುವಾಗ ಬಹಳ ಬೇಸರ ಆಗ್ತದೆ. 100 ಜನರಲ್ಲಿ 100 ಜನರಿಗೆ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರ್ತದೆ. ಆದರೆ ನಮ್ಮ ದಿನೇಶನಿಗೆ ಸ್ವಲ್ಪ ವಿಚಿತ್ರವಾದಂತಹ ಒಂದು ಪ್ರಾಬ್ಲಮ್. ಅವರ ಅಮ್ಮನ ವಿಡಿಯೋ ನೋಡಿದೆ, ಆವತ್ತಂತೂ ನನಗೆ ಸರಿಗಟ್ಟು ನಿದ್ರೆ ಬಂದಿಲ್ಲ. ನಮ್ಮ ಮನೆ ಹತ್ರ ಮೊನ್ನೆ ಅಶ್ವಿನಿ ಶೆಟ್ಟಿ ಹಾಗೂ ರಮಾನಂದ ಶೆಟ್ಟಿ ಅಂತೇಳಿ ಅವರಿಬ್ಬರ ಒಂದು ಫೈರಿಂಗ್ ಆಗಿ ಅವರು ನಿಧನರಾದರು. ಅದೇ ರೀತಿಯ ಇವರ ಒಂದು ವಿಡಿಯೋ ನೋಡಿಯೇ ಶಶಿಕಿರಣ್ ಅವರದೊಂದು ಒಂದು ಒಳ್ಳೆಯ ಕೆಲಸ. ಆ ವಿಡಿಯೋ ನೋಡಿದ್ರಿಂದಲೇ ಇಷ್ಟು ಜನ ನಮ್ಮ ಮನೆ ಮಗ ದಿನೇಶ ಎಂಬ ಭಾವನೆಯಿಂದ ಒಟ್ಟಾಗಿ ಬಂದಿದ್ದಾರೆ. ಇಂತಹ ಕೆಲಸಗಳು ಹೋಮ್ ಡಾಕ್ಟರ್ ಫೌಂಡೇಶನ್ ಇಂದ ನಿರಂತರ ಆಗಿ ಆಗ್ತಾ ಇರಲಿ. ಅದಕ್ಕೆ KMC ಅವರು ಕೂಡ ಬೆಂಗಾವಲಲ್ಲಿ ನಿಂತು ಸಹಾಯ ಮಾಡಲಿ. ಯಾಕಂದರೆ ಈಗ ನಮ್ಮ ಡಾಕ್ಟರ್ ಹೇಳಿದಾಗೆ ಬೇರೆ ಕಡೆ 50 ಲಕ್ಷದವರೆಗೆ ಈ ಒಂದು ಕಸಿಗೆ ಖರ್ಚಾಗ್ತದೆ, ಇಲ್ಲಿ ಒಂದು 20-22 ಲಕ್ಷ ಅಂತೇಳಿ. ಒಂದು ವೇಳೆ ಜಾಸ್ತಿ ಆದರೂ ಇನ್ನು ಹೋಂ ಡಾಕ್ಟರ್ ಫೌಂಡೇಶನ್ ಹತ್ರ ಬರದೆ KMC ಅವರು ಅದನ್ನೊಂದು ಮಾಡಿ ಮುಗಿಸಿ ದಿನೇಶ ನಮ್ಮಂತೆ ಹಾಗೆ ಆಗುವ ಹಾಗೆ ಆ ದೇವರು ಕರುಣಿಸಲಿ. ಎಲ್ಲ ಡಾಕ್ಟರ್ ವೃಂದಗಳು ಕೂಡ ಅದಕ್ಕೆ ಕೈ ಜೋಡಿಸಿ ನಿಮ್ಮಂಥವರೆಲ್ಲರೂ ಕೂಡ ಕೆಲಸವನ್ನು ಮಾಡಿ ಎಲ್ಲರೂ ಕೂಡ ಬಲೆ ಎನ್ನುವಂತೆ ಆಗಲಿ ಅಂತ ಹೇಳ್ತಾ ನನ್ನ ಮಾತಿಂದ ವಿರಮಿಸ್ತೇನೆ. ಧನ್ಯವಾದ.